Hello friends, welcome to my channel. ನಾವು ಇವತ್ತು ಯು ಕೆಗೆ ಹೋಗ್ತಾ ಇದ್ದೀವಿ, ಲಂಡನ್ಗೆ ಹೊರಟಿದ್ದೀವಿ ಫಸ್ಟು. ಆಗ ಹೋದಾಗ ನೈಟು ನೋಡಿ ಬ್ಯಾಂಗ್ಳೂರು ಇಂಟರ್ನ್ಯಾಷನಲ್ airport ಎಷ್ಟು ಚೆನ್ನಾಗಿದೆ ಅಂದರೆ ಆಶ್ಚರ್ಯ ಆಯಿತು. ಬರೀ ಟಿ ವಿಯಲ್ಲಿ ನೋಡಿದ್ವು, ಓಪನಿಂಗ್ ಸೆರೆಮನಿ ಇತ್ತಲ್ವ ಹೊಸದು, ಅವಾಗ ನೋಡಿದ್ದು. ಇವಾಗ ನೋಡಿ ಹೆಂಗಿದೆ ಅಂತ ನೋಡಿ. ಗ್ರೌಂಡ್ ಫ್ಲೋರಲ್ಲಿ ಹಿಂಗಿದೆ, ಅದು ಅರೈವಲ್ಸು, ಇದೆಲ್ಲ ಡಿಪಾರ್ಚರು. ಇಲ್ಲಿರೋದು ನಾವು ಡಿಪಾರ್ಚರ್ ಹತ್ರ. ತುಂಬಾ ಸಫಿಸ್ಟಿಕೇಟೆಡ್ಡು ಮಾಡರ್ನಲ್ಲಿ ಮಾಡಿದ್ದಾರೆ. ಎಲ್ಲ ಕಡೆ ಗಿಡಗಳೇನೋ ಇದೆ, ಆ ಗಿಡಗಳು ಹೆಂಗೆ ಬದುಕಿದಾವೆ ಅಂತ ಗೊತ್ತಿಲ್ಲ. ನೋಡ್ತಾ ಇದ್ದೀರಲ್ವ, ಎಂಟ್ರೆನ್ಸಲ್ಲಿ ಈ ರೀತಿಯಾಗಿ ಈ ಒಂದು ಗಿಡಗಳಿರೋ ಥರ ಇದೆ, ಆದರೆ ಅದು ಗ್ಲಾಸು ಅದೆಲ್ಲ. ಒಳಗಡೆ ಹೋದಾಗಂತೂ ಆ ಎ ಸಿ ಸಪ್ಲೈ ಮಾಡುತ್ತಲ್ಲ, ಅದೆಲ್ಲ ತಬಲಗಳ ಥರ ಎಲ್ಲ ಶೇಪಲ್ಲಿದೆ. ತುಂಬಾ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ವ, ಎಲ್ಲನೂ ಬ್ಯಾಂಬೂಯಿಂದನೇ ಮಾಡಿರೋದು. ಎಷ್ಟು ಇದು ಬ್ಯಾಂಬೂ ಕಟ್ ಮಾಡಿದಾರೋ ಗೊತ್ತಿಲ್ಲ. ಬಿದಿರಂತೂ ಎಲ್ಲ ಕಡೆ ಬಿದಿರಿಂದನೇ ಮಾಡಿದ್ದಾರೆ. ತುಂಬಾ ವೆಲ್ ಪ್ಲ್ಯಾನ್ಡ್ airport ಅಂತ ಹೇಳ್ಬೋದು. ನೋಡಿ, ಮೇಲೆಲ್ಲ ಗ್ರೀನ್ರಿ ಇರುತ್ತೆ, ಎಷ್ಟು ಚೆನ್ನಾಗಿ ಹುಟ್ಟಿದಾವೆ. ಎಲ್ಲ ಕಡೆನೂ ಗ್ರೀನ್ರಿ ಇತ್ತು. ಅದಕ್ಕೆ ಸ್ವಲ್ಪ ಸ್ವಲ್ಪ ಪಿಕ್ಚರ್ಸ್ ತೆಕ್ಕೊಂಡಿದ್ದೀನಿ. ಎಲ್ಲೆಲ್ಲಿ ತೆಗಿಬಾರ್ದು ರಿಸ್ಟ್ರಿಕ್ಟೆಡ್ ಏರಿಯಾಸಲ್ಲೆಲ್ಲ ನಾನು ತೆಗ್ದಿಲ್ಲ. ಏನಕ್ಕೆ ಅದೆಲ್ಲ ಮಾಡಬೇಕು ಸುಮ್ಮನೆ ಅನ್ನೆಸೆಸರಿ ಅಂದ್ಬಿಟ್ಟು. ತುಂಬಾ ಖುಷಿ ಆಯಿತು airport ನೋಡಿ. ನಮ್ಮ airport ಇಷ್ಟು ಚೆನ್ನಾಗಿದೆ ಅಂತ ಹೇಳ್ಕೊಳ್ಳೋದಕ್ಕೂ ನಾವು ಖುಷಿ ಪಡಬೇಕು. ಕೆಂಪೇಗೌಡ ಇಂಟರ್ನ್ಯಾಷನಲ್ airport. ಇಲ್ಲೆಲ್ಲ ನೋಡಿ ಮರಗಳು ಹೇಗಿದೆ ಅಂತ. ಆ ಸುಸ್ತು, ಅಷ್ಟು ಮಿಡ್ ನೈಟಲ್ಲಿ ಹೋಗೋ ಸುಸ್ತೆಲ್ಲ ಇಲ್ಲಿ airport ನೋಡಿ ಹೊಟ್ಟೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿದೆ. ಎಷ್ಟು ಬೇರೆ ಬೇರೆ ಬ್ರ್ಯಾಂಡೆಡ್ ಎಲ್ಲ ಶೋರೂಮ್ಸ್ ಎಲ್ಲ ಇದೆ. ನಿಮಗೆಲ್ಲ ಗೊತ್ತೇ ಇರುತ್ತೆ airport ಲ್ಲೆಲ್ಲ ಹೈ ಪ್ರೈಸ್. ನಾರ್ಮಲ್ಲಾಗೆ ಈ ಈ ಶೋರೂಮ್ಸಲ್ಲಿ ನಾವು ತಗೊಳಕ್ಕಾಗಲ್ಲ, ಇನ್ನು airport ಲ್ಲಿ ಇನ್ನು ಜಾಸ್ತಿ ಇರುತ್ತೆ. ಇಲ್ಲಿ ಬೆಂಗಳೂರು ಡ್ಯೂಟಿ ಫ್ರೀ ಅಂತ ಇತ್ತು. ಜಸ್ಟು ಆಗಲೇ ಹೋಗೋವಾಗ ಗ್ಲ್ಯಾನ್ಸ್ ಮಾಡಿಕೊಂಡು ಒಂದೊಂದು ಸ್ವಲ್ಪ ಸ್ವಲ್ಪ ವೀಡಿಯೋ ತೆಕ್ಕೊಂಡಿದ್ದೀನಿ ಅಷ್ಟೇ. ಎಲ್ಲೂ ನಾವೇನು ತಗೊಳ್ಳಿಲ್ಲ, ಜಸ್ಟು ನೋಡಿದ್ದಷ್ಟೇ. ನಮಗೆ ಅವರು ಎಷ್ಟೇ ಗ್ರೇಟ್ ಆಫರ್ ಅಂತಂದ್ರೂ ತುಂಬಾ ಕಾಸ್ಟ್ಲಿ ಇರುತ್ತೆ, ಆ ಥರದ್ದೆಲ್ಲ ತೊಗೊಳಕ್ಕಾಗಲ್ಲ ನಮಗೆ. ಇಲ್ಲೆಲ್ಲ ನೋಡಿ ಪೇಂಟಿಂಗ್ಸ್ ಕೂಡ ವಾಲಲ್ಲೆಲ್ಲ ಪೇಂಟಿಂಗ್ಸ್ ಥರ ಮಾಡಿದ್ದಾರೆ, ಫ್ಲವರ್ಸು ಎಲ್ಲ ತುಂಬ ಚೆನ್ನಾಗಿತ್ತು. ಅಲ್ಲಿಂದ ನಾವು ಫ್ಲೈಟಲ್ಲಿ ಕೂತ್ಕೊಂಡಾಗ ಮೂವೀಸು ಎಲ್ಲ ಇತ್ತು, ಇದರಲ್ಲೆಲ್ಲ ಸಿನಿಮಾಲಿ ನೋಡ್ತೀವಲ್ವ ಆ ಥರ ಇತ್ತು. ನಮ್ಮದು ಎಕಾನಮಿ ಕ್ಲಾಸು, ಸೀಟ್ಸ್ ಎಲ್ಲ ತುಂಬ ಸೈಜು ಚಿಕ್ಕದಿರುತ್ತೆ, ಕಾಲಿಟ್ಕೊಳ್ಳೋದು ಕಷ್ಟನೇ.
ಮತ್ತು ಇದು ದೋಹಾ airport ತುಂಬ ದೊಡ್ಡದಾಗಿತ್ತು, ತುಂಬಾ ತುಂಬಾ ದೊಡ್ಡದು. ಜಾಸ್ತಿ ಏನೂ ತೆಗ್ದಿಲ್ಲ ನಾನು. ಇದು ದೋಹಾ airport. ಮತ್ತು ಇನ್ನೊಂದು ನಾವು ಫ್ಲೈಟ್ ಹತ್ಕೊಂಡು ಹೋದ್ವಿ ಲಂಡನ್ಗೆ. ಅದು ಇನ್ನೂ ದೊಡ್ಡದಿತ್ತು, ಮೊದಲನೇ ಫ್ಲೈಟ್ಗಿಂತ ಡಬಲ್ ಡೆಕ್ಕರ್ ಫ್ಲೈಟ್ ಇತ್ತು, ತುಂಬಾ ದೊಡ್ಡದಾಗಿತ್ತು. ಮಧ್ಯದಲ್ಲಿ ನಾಲ್ಕು ಚೇರ್ಸು, ಆ ಕಡೆ ಈ ಕಡೆ ಮೂರು ಮೂರು ಚೇರ್ಸು ಒಂದೇ ರೋಲ್ಲಿ ಕುತ್ಕೊಳ್ಳೋ ಥರ ಅಷ್ಟು ಕೆಪಾಸಿಟಿ ಇತ್ತು. ಇದು ಬಂದು ಲಂಡನ್ನ ಹೆತ್ರೋ airport. ಹೊರಗಡೆ ನಾವು ಬಸ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀವಿ. ತುಂಬ ಹಳೇದು, ನೈನ್ಟೀನ್ ಏಯ್ಟೀಸಲ್ಲಿ ಕಟ್ಟಿರೋದಂತೆ. ಅವಾಗಿನ ಕಾಲಕ್ಕೆ ಇಷ್ಟು ದೊಡ್ಡದು, ಇಷ್ಟು ನೀಟಾಗಿ ಕಟ್ಕೊಂಡಿದ್ದಾರೆ. ಇವಾಗ ನೋಡಿದಾಗ ನಮಗೆ ಏನು ಹಿಂಗಿದೆ ಅಂತ ಅನಿಸುತ್ತೆ. ನಾವು ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೋತೀವಲ್ವ, ಈ ಥರ ಇದೆ. ಇದು ತುಂಬ ಹಳೇದು ಬಿಡಿ. ಇಲ್ಲಿ ಸಿಕ್ಸ್ airports ಇದೆಯಂತೆ ಲಂಡನಲ್ಲಿ, ಅಷ್ಟು ಚಿಕ್ಕ ಸಿಟಿ ಅಂತಲೇ ಹೇಳ್ಬೋದು. ಅದಾದಮೇಲೆ ನಾವು ಕುತ್ಕೊಂಡಿರೋ ಬಸ್ ಇದು. ನಾವು ಬಸ್ಸಲ್ಲಿ ಕುತ್ಕೊಂಡು ಇನ್ನೇನು ಹೋಟ್ಲಿಗೆ ಹೋಗೋದಕ್ಕೆ ರೆಡಿಯಾಗಿದ್ದೀವಿ. ಇದೆಲ್ಲ ಹೋಟೆಲಲ್ಲಿ ತೆಗೆದಿರೋದು. ತುಂಬಾ ಚೆನ್ನಾಗಿದೆ ಹೋಟೆಲ್ಲು. ನೋಡ್ತಾ ಇದ್ದೀರಲ್ಲ, ಇಲ್ಲೆಲ್ಲ ಸೋಫಾಸು ಈ ರೀತಿಯಾಗಿತ್ತು ಎಂಟ್ರೆನ್ಸಲ್ಲಿನೇ. ನಂಗೆ ತುಂಬ ಇಷ್ಟ ಆಗಿರೋದ್ರಿಂದ ಬಟ್ಟೆ ಅದು ಎಲ್ಲ ಡಿಸೈನ್ ತೆಕ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ. ಫೋರ್ತ್ ಫೋರ್ ಸ್ಟಾರ್ಸ್ ಹೋಟೆಲ್ಲು. ಇಲ್ಲಿಂದ ನೋಡಿ ರೂಮ್ಗೆ ಹೋಗೋವಾಗ ತೆಕ್ಕೊಂಡಿರೋ ಅಂಥ ಪಿಕ್ಚರು. ತುಂಬಾ ದೊಡ್ಡದಿದೆ ಹೋಟೆಲ್ಲು. ಬರೋ ಅಷ್ಟೊತ್ತಿಗೆ ನಾಲ್ಕೂವರೆ ಆಗಿತ್ತು. ಅಂದರೆ ಇಂಡಿಯಾಲಿ ಇಲ್ಲಿ ನಾಲ್ಕೂವರೆ ಆದರೆ ಐದು ಗಂಟೆ ಇನ್ನೂ ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡ್ರೆ ಅಲ್ಲಿ ಒಂಬತ್ತುವರೆ ಅಷ್ಟೊತ್ತಿಗೆ, ಅಂದರೆ ನಾಲ್ಕೂವರೆ ಅಂದರೆ ಅಲ್ಲಿ ಒಂಬತ್ತುವರೆ ಆಗಿರುತ್ತೆ. ಈ ರೀತಿಯಾಗಿದೆ, ತುಂಬಾ ದೊಡ್ಡದಾಗಿದೆ. ಎಷ್ಟು ಚೆನ್ನಾಗಿದೆ ಅಂತಂದರೆ ಲಿಫ್ಟ್ಗಳೆಲ್ಲ ತುಂಬಾ ಚೆನ್ನಾಗಿತ್ತು. ಮತ್ತು ಇದು ನಮ್ಮ ಹೋಟೆಲ್ ರೂಮು. ಸ್ಟಾರ್ಟಿಂಗಲ್ಲೇ ಇದು ಬಾತ್ರೂಮು, ಟಾಯ್ಲೆಟು ಇದೆ. ಅದಾದಮೇಲೆ ನೆಕ್ಸ್ಟು ಬಂದು ರೂಮು ಅಷ್ಟೇ. ಚೆನ್ನಾಗಿದೆ ತುಂಬಾ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಈ ವಿಡಿಯೋನ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ಬಾಯ್, ಮತ್ತೆ ಭೇಟಿ ಆಗೋಣ.